Hi hello, welcome back to my channel Govitha designers. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಆರಿ ವರ್ಕಲ್ಲಿ bullion knot ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಈ ಫ್ಲವರೆಲ್ಲ ಮಾಡ್ತೀವಲ್ಲ, ರೋಸ್ ಥರ ಹಾಕ್ತಾ ಇದ್ದೀನಿ ನೋಡಿ, ಆ ಥರ ಫ್ಲವರ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ಫ್ರೀ ಆರಿ ಎಂಬ್ರಾಯ್ಡ್ರಿ ಕ್ಲಾಸಸ್ ನಡೀತಾ ಇದೆ, ಈಗ ಕೊನೆ ಹಂತದಲ್ಲಿ ಇದೆ. ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ಲು. ಆಸಕ್ತಿ ಇದ್ದವರು ಕಲಿಬೋದು. ಪ್ಲೇಲಿಸ್ಟ್ ಕೂಡ ಮಾಡಿ ಹಾಕಿರ್ತೀನಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಹೇಗೆ bullion knot ಹಾಕೋದು ಅಂತ ತೋರಿಸ್ತೀನಿ. ಓಕೆ, ಆರೆಳೆ ದಾರನ ಎರಡು ಮಡಿಕೆ ಮಾಡ್ಕೊಂಡಿದ್ದೀನಿ. ಆರೆಳೆ ದಾರ ತಗೊಂಡು ನೀಡಲಿಗೆ ಹಾಕುವಾಗ 12 ಎಳೆ ಆಗುತ್ತೆ. ಮತ್ತು ಈ ಥರ ಒಂದು ಸಿಂಪಲಾಗಿ ಮಾರ್ಕ್ ಮಾಡಿ ನಿಮಗೆ ಜಸ್ಟ್ ತೋರಿಸ್ತೀನಿ. ಎರಡು ಟೈಪಲ್ಲಿ ನಿಮಗೆ ತೋರಿಸ್ತೀನಿ bullion knot ಹೇಗೆ ಹಾಕೋದು ಅಂತ. ಸೆಕೆಂಡ್ ಟೈಪ್ ತೋರಿಸ್ತೀನಲ್ಲ, ಅದನ್ನೇ ಹೆಚ್ಚಾಗಿ ಎಲ್ಲರೂ ಯೂಸ್ ಮಾಡೋದು. ಆದರೆ ನಿಮಗೆ ಫಸ್ಟ್ ಟೈಪು ಕೂಡ ಗೊತ್ತಿರಲಿ ಅಂತ ಎರಡು ಟೈಪಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮೇಲಕ್ಕೆ ಸೂಜಿಯಿಂದ ದಾರನ ತಗೊಳ್ಳಿ ಬಟ್ಟೆಯಲ್ಲಿ ಕೆಳಗಡೆಯಿಂದ. ಮತ್ತು ಏನು ಮಾಡಬೇಕಂದ್ರೆ ಜಸ್ಟ್ ಒಂದು ಗೆರೆ ಹಾಕಿದ್ದೀನಿ ನೋಡಿ, ಅಲ್ಲಿಂದ ನೀವು ಮತ್ತೆ ಎಲ್ಲಿಂದ ಸೂಜಿಯಲ್ಲಿ ದಾರ ತಗೊಂಡ್ರೋ ಅದೇ ಜಾಗಕ್ಕೆ ಸೂಜಿಯನ್ನು ಹೊರಗೆ ತೆಗಿಬೇಕು ನೋಡಿ. ಅದೇ ದಾರಕ್ಕೆ ಸೂಜಿಯನ್ನು ಹೊರಗೆ ತೆಗಿಬೇಕು. ಮತ್ತು ಏನು ಗೊತ್ತಾ, ದಾರದ ಮಧ್ಯದಲ್ಲಿ ತೆಗಿಬೇಡಿ, ಅದು ನಾಟೆಲ್ಲ ಹಾಕುವಾಗ ಸರಿಯಾಗೋದಿಲ್ಲ, ದಾರ ಸಿಕ್ಕಾಕೊಂಡು ಬೀಳಬಾರ್ದು. ಓಕೆ, ದಾರ ಸೂಜಿಗೆ ಸಿಕ್ಕಾಕೊಂಬಾರ್ದು, ದಾರ ಸಪ್ರೇಟ್ ಇರಬೇಕು, ಸೂಜಿ ಹೊರಗೆ ತೆಗೆಯೋದು ಸಪ್ರೇಟಾಗಿರಬೇಕು. ದಾರದ ನಡುವಲ್ಲಿ ತರಬೇಡಿ ಸೂಜಿಯನ್ನು. ನೋಡಿ, ಸೂಜಿಯನ್ನು ಹೊರಗಡೆ ತೆಗಿಬೇಡಿ. ಹೊರಗಡೆ ತೆಗೆಯದೇನೆ ಹೀಗೆ ಸುತ್ತಿ ನೋಡಿ, ಈ ಥರ ಹಿಡ್ಕೊಂಡು ಒಂದು 3/4% ಎಳ್ಕೊಳ್ಳಿ ಸೂಜಿಯನ್ನು. ಈ ಥರ ಎಷ್ಟು ಒಂದು 6ರಿಂದ 7 ಸುತ್ಕೊಳ್ಳಿ. ಈ ಥರ ಸುತ್ಕೊಂಡ್ಬಿಟ್ಟು ಸೂಜಿಯನ್ನು ನಿಧಾನವಾಗಿ ಹೊರಗೆ ತೆಗೀರಿ. ಹೊರಗೆ ತೆಗೆಯುವಾಗ ನೋಡಿ, ನಾನು ಕೈ ಬೆರಳು ಹಿಡ್ಕೊಂಡಿದ್ದೀನಲ್ಲ ಹೆಬ್ಬೆರಳಲ್ಲಿ, ಆ ಜಾಗನ ಹಿಡ್ಕೊಬೇಕು ನೀವು, ಬಿಡಬಾರ್ದು. ನೋಡಿ, ಆ ಎರಡು ಥ್ರೆಡ್ ಇದೆ ಅಲ್ವಾ, ಅಲ್ಲಿ ಅದರ ಮಧ್ಯದಲ್ಲಿ ಹಿಡ್ಕೋಬೇಕು, ಬಿಡಬಾರ್ದು. ಆಮೇಲೆ ದಾರನ ಮೇಲಕ್ಕೆ ಎಳೀರಿ ನೋಡಿ, ಈ ಥರ ಮೇಲಕ್ಕೆ ಎಳೆದು ಟೈಟ್ ಮಾಡ್ಕೊಂಡು ಬರಬೇಕು. ನೋಡಿ, ಟೈಟ್ ಮಾಡಿಕೊಂಡು ಆ ಕಡೆ ಬಂದರೆ ಅಲ್ಲಿ ಬುಲಿಯನ್ ನಾಟು ಬೀಳ್ತದೆ. ಗೊತ್ತಾಗ್ತಾ ಇದೆ ಅಲ್ವಾ? ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಈ ಥರ. ಆಮೇಲೆ ಈ ಕಡೆ ಸೈಡಲ್ಲಿ ನೀವು ಕೆಳಗಡೆಯಿಂದ ದಾರನ ತಗೊಂಡೋಗಿ ಅಲ್ಲಿಗೆ ಲಾಕ್ ಆಗುತ್ತೆ ನೋಡಿ. ಇನ್ನೊಂದು ಸತಿ ತೋರಿಸ್ತೀನಿ ನಾನು, ಓಕೆನಾ? ಇನ್ನೊಂದು ಸತಿ ತೋರಿಸ್ತೀನಿ. ಅದು ಕೂಡ ಒಂದು ಕಡೆಯಿಂದ ದಾರ ತಗೊಂಡು ನಿಮಗೆ ಎಷ್ಟು ಉದ್ದಕ್ಕೆ ಬೇಕೋ ಅಷ್ಟು ಉದ್ದದಲ್ಲಿ ಮಾರ್ಕ್ ಜಾಗ ಮಾಡ್ಕೊಳ್ಳಿ. ನೋಡಿ, ನಾನಾಗ ಗೆರೆ ಹಾಕಿದ್ನಲ್ಲ, ನಾ ಈಗ ಹಾಕಲ್ಲ, ಜಸ್ಟ್ ನೋಡಿ ಈ ಥರ ಮತ್ತು ಈ ಕಡೆ ಎಲ್ಲಿಂದ ದಾರನ ಮೇಲಕ್ಕೆ ತೆಗೆದ್ರೋ ಅದೇ ಜಾಗಕ್ಕೆ ಸೂಜಿಯನ್ನು ಹೊರಗೆ ತೆಗೀರಿ. ಆದರೆ ಆ ದಾರದ ಮಧ್ಯದಲ್ಲಿ ತೆಗಿಯೋಕ್ಕೆ ಹೋಗಬೇಡಿ, ದಾರಗಳ ಮಧ್ಯದಲ್ಲಿ ತೆಗಿಯೋಕ್ಕೆ ಹೋಗಬೇಡಿ, ಸಿಕ್ಕಾಕೊಂಡ್ಬಿಡುತ್ತೆ. ದಾರನ ಬಿಟ್ಟು ಸೈಡಲ್ಲಿ ತೆಗೀರಿ ಪಕ್ಕಕ್ಕೇ. ಆಮೇಲೆ ಆ ದಾರನ ನೋಡಿ ಈ ಥರ ಹಿಡ್ಕೊಂಡು ನಾನು ಸುತ್ತದೆ. ಈ ಥರ ಹಿಡ್ಕೊಂಡು ನೀವು ಸುತ್ಬೋದು, ಹೊರಗೆ ತೆಗೆದು ಸುತ್ತಬೋದು, ಸ್ವಲ್ಪ ಸಿಕ್ಕಾಗುತ್ತೆ ಅಂತ ಅಷ್ಟೇ. ಸೂಜಿಯನ್ನು ಪೂರ್ತಿಯಾಗಿ ತೆಕ್ಕೊಂಬೇಡಿ. ಎಷ್ಟು ಅಳತೆಗೆ ನಿಮಗೆ ಬರಬೇಕಾಗತ್ತೆ ಅಷ್ಟು ಅಳತೆಗೇ ಈ ಥರ ಸುತ್ಕೋಬೇಕಾಗತ್ತೆ. ಒಂದು 6, 7, 10, 12 ಎಷ್ಟು ಬೇಕಾದರೂ. ಅಂದರೆ ನೀವು ಅಲ್ಲಿ ಇದರಲ್ಲಿ ಅಳತೆ ಗೊತ್ತಾಗಲ್ಲ ನಿಮಗೆ. ನಾನು ಈ ಸೆಕೆಂಡ್ ಟೈಪ್ ತೋರಿಸ್ತೀನಲ್ಲ, ಅದರಲ್ಲಿ ನಿಮ್ಗೆ ಕರೆಕ್ಟಾಗಿ ಅಳತೆ ಗೊತ್ತಾಗುತ್ತೆ. ನೋಡಿ ಈ ಥರ ನಿಧಾನವಾಗಿ ತೆಗೀರಿ. ಮತ್ತು ಸಿಕ್ಕಾಕ್ಕೊಳ್ಳುತ್ತೆ, ಸ್ವಲ್ಪ ಸ್ಮೂತಾಗಿ ಹಿಡ್ಕೊಂಡು ಸ್ಮೂತಾಗಿಯೇ ತೆಗಿಬೇಕು ನೀವು, ಆಯಿತಾ? ಟೈಟಾಗಿ ಹಿಡ್ಕೊಂಡ್ರೆ ಸೂಜಿ ಮೇಲಕ್ಕೆ ಬರಲ್ಲ. ನೋಡಿ ಈಗ ಸೂಜಿ ಬಂದಿದೆ. ಆ ಜಾಗದಲ್ಲಿ ನೀವು ಹಿಡ್ಕೊಳ್ಳಿ, ಟೈಟಾಗಿ ಹಿಡ್ಕೊಳ್ಳಿ, ಆರಾಮಾಗಿ ಹಿಡ್ಕೊಂಡ್ರೆ ಆಯ್ತಷ್ಟೇ. ದಾರ ಎಳೆದಾಗ ಮೇಲೆ ಎಳೆದಾಗ ಬರೋ ರೀತಿ ಆರಾಮಾಗಿ ಹಿಡ್ಕೊಂಡು ಎಳೀರಿ. ಮತ್ತು ಈಗ ನಿಧಾನವಾಗಿ ಈ ಥರ ಎಳ್ಕೊಂಡು ಅಲ್ಲಿ ಎಂಡ್ವರೆಗೂ ಈ ಥರ ಎಳೆದ್ರೆ bullion knot ಬೀಳುತ್ತೆ. ಮತ್ತೇನು ಗೊತ್ತಾ, ದಾರನ ತುಂಬ ಬಿಡಿ ಬಿಡಿಯಾಗಿ ಇಟ್ಕೊಬಿಡಿ, ಸ್ವಲ್ಪ ಸುತ್ತಿ ಸ್ವಲ್ಪ ಈ ಥರ ಟ್ವಿಸ್ಟ್ ಮಾಡ್ಕೊಳ್ಳಿ, ಆಯಿತಾ? ತುಂಬ ಟ್ವಿಸ್ಟ್ ಮಾಡ್ಕೊಂಬಿಡಿ, ಅಲ್ಲಲ್ಲೇ ಮಡ್ಚ್ಕೊಂಡ್ಬಿಡುತ್ತೆ. ಸ್ವಲ್ಪ ಲೈಟಾಗಿ ಟ್ವಿಸ್ಟ್ ಮಾಡ್ಕೊಳ್ಳಿ, ಬಿಡಿ ಬಿಡಿ ಆದರೂ ಸ್ವಲ್ಪ ಸಿಕ್ಕಾಗತ್ತಲ್ವ. ನೋಡಿ ಇನ್ನೊಂದು ಸತಿ ತೋರಿಸ್ತೀನಿ. ನೋಡಿ ಇದು ಸ್ವಲ್ಪ ಸಣ್ಣದಾಗಿ ತೋರಿಸ್ತೀನಿ. ನೀವು ಒಂದು ಅಂದಾಜಾಗುತ್ತೆ ನಿಮಗೆ, ಫಸ್ಟು ಗೊತ್ತಾಗಲ್ಲ ಎಷ್ಟು ಸುತ್ತು ಸುತ್ಕೋಬೇಕಾಗತ್ತೆ ಅಂತೇಳಿ. ಉದ್ದಕ್ಕೆ ಅಳತೆ ತಗೊಳ್ಳುವಾಗ ಒಂದು ಹಿಂಗೆ ಅಂದಾಜಲ್ಲಿ ಕಣ್ಣಳತೆಯಲ್ಲೇ ಸುತ್ಕೊಳ್ಳಿ, ಒಂದು 5ರಿಂದ 6 ಸುತ್ಕೊಳ್ಳಿ, ಆಗ ಕರೆಕ್ಟಾಗಿ ಬರುತ್ತೆ, ಓಕೆನಾ? ಇದ್ರಿಗಿಂತ ಸೆಕೆಂಡ್ ಟೈಪ್ ಇದೆಯಲ್ಲ ಅದನ್ನು ಜಾಸ್ತಿ ಯೂಸ್ ಮಾಡ್ತಾರೆ, ಆದರೂ ನಿಮಗೆ ಎರಡೂ ಟೈಪು ಗೊತ್ತಿರಬೇಕು. ನೋಡಿ ಈ ಥರ ಸ್ವಲ್ಪ ಲೂಸ್ ಬಿಟ್ಟರೂ ಪರವಾಗಿಲ್ಲ, ಮಡ್ಚ್ಕೊಳ್ಳೋಕ್ಕೆ ಬಿಡಬೇಡಿ, ಈ ಥರ ನೀಟಾಗಿ ಸರಿ ಮಾಡ್ಕೊಳ್ಳಿ. ನೋಡಿ ಹೀಗೆ. ಆಮೇಲೆ ಆ ಜಾಗದಲ್ಲಿ ಹಿಡ್ಕೊಂಡು ಎಳಿರಿ. ಮತ್ತು ಅಲ್ಲಿ ಸ್ವಲ್ಪ ಏನಾದರೂ ಒಂದ್ರ ಮೇಲೆ ಒಂದಿದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಒಂದ್ರ ಮೇಲೆ ಒಂದು ಬಂದುಬಿಟ್ರೆ ಅದು ಸುತ್ತಿರೋದು ಸ್ವಲ್ಪ ತಿರುಗಿಸ್ಬಿಟ್ಟು ಕೈಯಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ಆಮೇಲೆ ಅದೇ ಜಾಗದಲ್ಲೇ ಕೆಳಗೆ ಸೂಜಿಯನ್ನು ಎಳ್ಕೊಂಡ್ರೆ ಅಲ್ಲಿಗೆ ಲಾಕ್ ಆಗುತ್ತೆ. ಇದು ಕರೆಕ್ಟ್ ಫಿಟ್ bullion knot. ಅಂದರೆ ರೋಸ್ ಪೆಟಲ್ಸ್ ಎಲ್ಲ ಹಾಕುವಾಗ ಸ್ವಲ್ಪ ಬೆಂಡಾಗಿ ತಗೊಳ್ತೀವಿ, ಫ್ಲ್ಯಾಟಾಗಿ ತಗೊಳ್ಳೋದಿಲ್ಲ. ಆಗ ಬೆಂಡಾಗಿ ತೊಗೊಂಡ್ರೇ ಅದು ಚೆನ್ನಾಗಿ ಕಾಣಿಸೋದು, ಫ್ಲ್ಯಾಟಾಗಿ ತೊಗೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ. ಅದನ್ನು ತೋರಿಸ್ತೀನಿ ನಾನು. ನೋಡಿ ಇದು ಸೆಕೆಂಡ್ ಟೈಪು. ನೋಡಿ ದಾರನ ಮೇಲಕ್ಕೆ ತಗೊಂಡು ಸೂಜಿಯಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ಸುತ್ತು ಸುತ್ತಬೇಕು. ಅದೇ ಸೂಜಿಯನ್ನು ಕೆಳಗಡೆ ದಾರದಲ್ಲಿ ಎಷ್ಟು ಸುತ್ತು ಬೇಕಷ್ಟು ಸುತ್ತು ಸುತ್ತಿ ಅದರ ಪಕ್ಕಕ್ಕೆ ಚುಚ್ಚಿ. ಎಲ್ಲಿಂದ ದಾರ ತೆಗೆದ್ರೋ ಆ ದಾರದ ಪಕ್ಕದಲ್ಲೇ ಚುಚ್ಚಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಬಿಡಬಾರ್ದು ನೀವು. ದಾರನ ಮಾತ್ರ ಬಿಡಕ್ಕೆ ಹೋಗಬೇಡಿ, ಹಿಡ್ಕೊಂಡಿರಿ ಈ ಥರ. ಓಕೆ, ಹಿಡ್ಕೊಂಡು ಕೆಳಗಡೆಯಿಂದ ದಾರನ ಎಳ್ಕೊಳ್ಳಿ ನೋಡಿ, ಈ ಥರ ಒಂದು ಬೆರಳಲ್ಲಾದರೂ ಹಿಡ್ಕೊಳ್ಳಿ, ಆ ಥರ ಹಿಡ್ಕೋಬೇಕು ನೀವು. ಓಕೆ, ಯಾಕೆಂದರೆ ಸೂಜಿನ ಅದ್ರ ಮಧ್ಯದಿಂದ ತೆಗಿಲಿಕ್ಕಿರುತ್ತೆ ನಮಗೆ. ಆಮೇಲೆ ಎಷ್ಟು ದೂರ ಅಳತೆ ಸಿಗುತ್ತೆ ನೋಡಿ ನಿಮ್ಗೆ, ಇದ್ರಲ್ಲಿ ಆರಾಮಾಗಿ ಅಳತೆ ಸಿಗುತ್ತೆ ನೋಡಿ. ನೀವು ನಾಟ್ ಹಾಕಿದ್ದೀರಲ್ವ, ಆ ಸುತ್ತು ಎಷ್ಟು ಉದ್ದಕ್ಕೆ ಬರುತ್ತೆ ಅಂತ ನಿಮಗೆ ಅಂದಾಜಾಗಿ ಗೊತ್ತಾಗುತ್ತೆ ಇವಾಗ. ಅಷ್ಟೇ ಉದ್ದದಲ್ಲಿ ನೀವು ಸೂಜಿಯನ್ನು ಮೇಲಕ್ಕೆ ತೆಗೆದು ನೋಡಿ, ಇದು ಹಿಡ್ಕೊಂಡಿದ್ದೀನಿ ನೋಡಿ, ಅದ್ರ ಮಧ್ಯದಲ್ಲಿ ಹಾಕಬೇಕು. ಕಾಣಿಸ್ತಾ ಇದೆ ಅಲ್ವಾ? ಅದ್ರ ಮಧ್ಯದಲ್ಲಿ ಹಾಕಿ ದಾರನ ನಿಧಾನವಾಗಿ ಎಳೆದ್ರೆ, ಬಿಡಬೇಡಿ ಲಾಸ್ಟ್ವರೆಗೂ, ಲಾಸ್ಟಿಗೆ ಬಿಡಿ. ಎಳೆದ್ರೆ ನೋಡಿ ಇದು bullion knot ready ಆಯಿತು. ಈ ಮೆಥಡನ್ನು ವರ್ಕಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ಫಸ್ಟ್ ಮೆಥಡ್ಗಿಂತ ಈ ಮೆಥಡ್ ಜಾಸ್ತಿ ಯೂಸ್ ಮಾಡ್ತಾರೆ. ಫಸ್ಟ್ ಮೆಥಡು ಯೂಸ್ ಮಾಡ್ಬೋದು, ನಿಮಗೆ ಯಾವ್ದು ಈಸಿ ಆಗುತ್ತೆ ಅದು ಮಾಡಿ. ಇದರಲ್ಲಿ ನಿಮಗೆ ಅಳತೆ ಸ್ವಲ್ಪ ನೀಟಾಗಿ ಗೊತ್ತಾಗ್ಬಿಡುತ್ತೆ. ಈಗ ಫಸ್ಟೇ ನೀವು ತಿರುಗಿಸ್ಕೊಂಡಿರ್ತೀರಲ್ವ, ಅದನ್ನು ಹಾಗೆ ಜಸ್ಟ್ ಇಟ್ಟು ನೋಡ್ಬೋದು ಎಷ್ಟು ದೂರಕ್ಕೆ ಬೇಕಾಗ್ಬೋದು ಅಂತ. ಆ ಥರ ಅದು ಅಂದಾಜಲ್ಲಿ ಹಾಕೋದಾದರೆ, ಇಲ್ಲ ಅಳತೆ ಪ್ರಕಾರ ಹಾಕೋದಾದರೆ ಇದನ್ನು ಕೂಡ ನೀವು ಫಸ್ಟ್ ಒಂದು ಸತಿ ಅಳತೆ ಮಾಡ್ಕೋಬೇಕಾಗತ್ತೆ, ಆಮೇಲೆ ನೀವು ಹಾಕ್ಕೊಂಡು ಹೋಗಬೇಕಾಗತ್ತೆ. ಈಗ ಒಂದು ಚಿತ್ರ ಬಿಡಿಸ್ಕೊಂಡಿರ್ತೀರಿ, ಆ ಚಿತ್ರನ ನೀವು ಕಂಪ್ಲೀಟಾಗಿ ಮಾಡಬೇಕಾಗಿರುತ್ತೆ ಈ ನಾಟಿಂದ. ಆವಾಗ ನಿಮಗೆ ಈ ಥರ ಅಳತೆ ಗೊತ್ತಾಗಲ್ಲ, ಆಗ ಒಂದು ಹೀಗೆ ಸುತ್ತಿ ಇಟ್ಟು ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಸುತ್ತು ಸುತ್ಕೋಬೇಕಾಗತ್ತೆ ಅಂತೇಳಿ. ಆಮೇಲೆ ಹಾಕ್ಕೊಂಡು ಹೋದರೆ ಆಯಿತು. ಆ ಥರ ನೋಡಿ, ಈ ಥರ ದಾರನ ಮೇಲಕ್ಕೆ ತಂದು ವಾಪಸ್ ಸೂಜಿಯಿಂದ ಅಲ್ಲೇ ಎಷ್ಟು ಸುತ್ತು ಬೇಕು ಅಷ್ಟು ಸುತ್ತು ಸುತ್ತಬೇಕು. ಯಾವುದೇ ಕಾರಣಕ್ಕೂ ದಾರನ ನೀವು ಬಿಡಬಾರ್ದು, ಈ ಥರ ಹಿಡ್ಕೊಂಡೇ ಇರಬೇಕು. ಹಿಡ್ಕೊಂಡಿದ್ದು ಎಷ್ಟು ದೂರಕ್ಕೆ ಬರುತ್ತೆ ನೋಡಿ, ಅಷ್ಟು ದೂರಕ್ಕೆ ಹೀಗಿಟ್ಟು ನೋಡಿ, ಅಲ್ಲಿಂದ ಸೂಜಿ ಮೇಲಕ್ಕೆ ತೆಗೆದು ಅದ್ರ ಮಧ್ಯದಿಂದ, ದಾರದ ಮಧ್ಯದಿಂದ ಮೇಲೆ ಎಳ್ಕೊಂಡು ನಿಧಾನವಾಗಿ ಟೈಟ್ ಮಾಡಿ. ಈ ಥರ ಫ್ರೆಂಚ್ ನಾಟಸ್ಸು ಮತ್ತು ಲಾಂಗ್ ನಾಟು, ರಿಂಗ್ ನಾಟು, ಈ ಬುಲೆನ್ ನಾಟೆಲ್ಲ ಹಾಕುವಾಗ ಶಕ್ತಿ ಪ್ರದರ್ಶನ ಮಾಡಬೇಡಿ ಅದ್ರ ಮೇಲೆ, ಆಯಿತಾ? ನಾರ್ಮಲಾಗಿ ಕೂಲಾಗಿ ಹ್ಯಾಂಡ್ಲ್ ಮಾಡಬೇಕಾಗತ್ತೆ, ತುಂಬ ಟೈಟಾಗೆಲ್ಲ ಎಳೆಯೋಕ್ಕೆ ಹೋಗಬಾರ್ದು. ನೋಡಿ, ಅಲ್ಲೇ ಕೆಳಗಡೆ ದಾರನ ಎಳ್ಕೊಂಡ್ರೆ ಆಯಿತು ಕೆಳಗಡೆ, ಅಲ್ಲಿಗೆ ನಾಟು ಬೀಳುತ್ತೆ. ನೋಡಿ ಅಲ್ಲಿ ಸ್ವಲ್ಪ ದಾರ ಉಳ್ಕೊಳ್ತು ನೋಡಿ. ಅದೇನು ಗೊತ್ತಾ, ದಾರಗಳು ಸ್ವಲ್ಪ ಬಿಡಿ ಬಿಡಿಯಾಗಿದ್ದರೆ ಆ ಥರ ಎಲ್ಲ ಪ್ರಾಬ್ಲಮ್ಸ್ ಬರುತ್ತೆ. ಅದಕ್ಕೆ ಸ್ವಲ್ಪ ದಾರನ ಟ್ವಿಸ್ಟ್ ಮಾಡ್ಕೊಳ್ಳಿ ಆಯಿತಾ. ನೋಡಿ ನಿಮಗೀಗ ಎಷ್ಟು ಸುತ್ತು ಬೇಕೋ ಅಷ್ಟು ಸುತ್ತು ಸೂಜಿಯಲ್ಲಿ ಸುತ್ತಕೊಂಡು ದಾರನ ಮೇಲಕ್ಕೆ ತೆಗೆದ ನಂತರ ಇದು ನೋಡಿ ಸ್ವಲ್ಪ ನಾನು ಲೂಸ್ ಹಾಕ್ತೇನೆ. ಇದು ರೋಸ್ ಪೆಟಲ್ಸಿಗೆಲ್ಲ ಈ ಥರ ಹಾಕ್ತಾರೆ, ಅಂದರೆ ರೋಸಸ್ಸು ಅಥವಾ ಬೇರೆ ಥರ ಎಲ್ಲ ಫಿಲ್ಲಿಂಗ್ಸ್ ಇದ್ದರೆ ಆ ಥರ ಹಾಕ್ತಾರೆ. ನೋಡಿ ಈ ಥರ ಎಳ್ಕೊಳ್ಳಿ, ಸ್ವಲ್ಪ ನಿಧಾನವಾಗಿ ಎಳ್ಕೋಬೇಕಾಗತ್ತೆ. ಏನಾದರೂ ಕೆಳಗಡೆ ಸ್ವಲ್ಪ ಈ ಥರ ಒಂದ್ರ ಮೇಲೆ ಒಂದು ಕುತ್ಕೊಳ್ತು ಅಂದರೆ ನಿಧಾನವಾಗಿ ಬೆರಳಲ್ಲಿ ಸರಿ ಮಾಡ್ಕೊಳ್ಳಿ. ಹೀಗೆ ಸ್ವಲ್ಪ ತಿರುಗಿಸ್ಬಿಟ್ಟು, ಏನಾಗಲ್ಲ, ಸ್ವಲ್ಪ ಹೀಗೆ ನೋಡಿ ಬೆರಳಲ್ಲಿ ಹೀಗೆ ತಿರುಗಿಸ್ಬಿಟ್ಟು ಸರಿ ಮಾಡ್ಕೊಳ್ಳಿ. ನೋಡಿ ಈ ಥರ ಸ್ವಲ್ಪ ತಿರುಗಿಸ್ಬಿಟ್ಟು ಸರಿ ಮಾಡಿಕೊಂಡ್ರೆ ಸರಿ ಆಗಿಬಿಡುತ್ತೆ. ಅದು ಟ್ವಿಸ್ಟ್ ಮಾಡಿರೋದು ಒಂದ್ರ ಮೇಲೆ ಒಂದು ಬಂದರೆ ಅದು ಚೆನ್ನಾಗಿ ಬರೋದಿಲ್ಲ. ಲೈಟಾಗಿ ಈ ಫಸ್ಟೇ ತಿರುಗಿಸ್ಕೊಳ್ಳಿ ಈ ಥರ, ಓಕೆನಾ. ನೋಡಿ ಈ ಥರ ಸ್ವಲ್ಪ ಇಟ್ಕೋಬೇಕು ನೀವು, ಎಲ್ಲ ದಾರನೂ ಎಳ್ಕೋಬಾರ್ದು. ಮತ್ತು ಸೂಜಿಯನ್ನು ಎಷ್ಟು ಉದ್ದಕ್ಕೆ ಬೇಕು ಅಷ್ಟು ಉದ್ದಕ್ಕೆ ನೋಡಿ ಮೇಲಕ್ಕೆ ತಗೊಳ್ಳಿ. ಇದು ಸ್ವಲ್ಪ ಲೂಸಾಗಿ ಹಾಕ್ತೀನಿ ನೋಡಿ, ಈ ಥರ ಗೊತ್ತಾಗುತ್ತೆ ನಿಮಗೆ. ಇದು ಫ್ಲ್ಯಾಟ್ ಇಲ್ಲ, ಈ ಥರ ಹಾಕಿದ್ರೆ ಎಂಬೋಸ್ಟಾಗಿ ಕಾಣಿಸುತ್ತೆ. ನೋಡಿ ಈಗ ನಿಧಾನವಾಗಿ ಟೈಟ್ ಮಾಡಿ. ಟೈಟ್ ಮಾಡುವಾಗ ಏನು ಗೊತ್ತಾ, ಬಿಡಬೇಡಿ ಈ ಕಡೆ ಯಾವುದೇ ಕಾರಣಕ್ಕೂ ಲಾಸ್ಟ್ವರೆಗೂ. ಲಾಸ್ಟಿಗೆ ಬಿಟ್ಟು ಸ್ವಲ್ಪ ಟೈಟ್ ಮಾಡಿದರೆ ಆಯಿತು, ಓಕೆನಾ. ನೋಡಿ ಇದು ಸ್ವಲ್ಪ ಲೂಸಾಗಿ ಹಾಕಿದೆ. ಇದೇ ಥರನೇ ಈ ಪೆಟಲ್ಸ್ ಎಲ್ಲ ಫಿಲ್ಲಿಂಗಿಗೆ ಹಾಕ್ತಾರೆ. ಎಷ್ಟು ನೀಟಾಗಿ ಚೆನ್ನಾಗಿ ಬರುತ್ತೆ. ಪೆಟಲ್ಸ್ದು ಕೂಡ ತೋರಿಸ್ತೀನಿ ನಾನು. ನೋಡಿ ಅಲ್ಲೇ ಕೆಳಗಡೆ ದಾರನ ಹಾಕಿದರೆ ಮುಗೀತು ನಿಮ್ಮದು bullion knot. ಇದು ಸೆಕೆಂಡ್ ಟೈಪು, ಓಕೆ. ನೋಡಿ ಸ್ವಲ್ಪ ಒಂದೇ ಅಲ್ಲೇ ಹತ್ತಿರದಲ್ಲಿ ಕೆಳಗಡೆ ಎಳ್ಕೊಳ್ಳಿ, ಇಲ್ಲ ಸ್ವಲ್ಪ ಒಳಗಡೆಯಿಂದ ಕೆಳಗಡೆ ಎಳ್ಕೊಳ್ಳಿ, ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೀವು ದಾರನ ಕೆಳಗೆ ಹಾಕುವಾಗ ತುಂಬ ಗ್ಯಾಪ್ ಬಿಟ್ಟು ಕೆಳಗೆ ಎಳ್ಕೊಂಬಿಡಿ, ಅದು ಫಿನಿಶಿಂಗ್ ಚೆನ್ನಾಗಿ ಕಾಣಲ್ಲ. ಕರೆಕ್ಟ್ ಅದ್ರ ಕೆಳಗೇ ಹಾಕಬೇಕು, ಇಲ್ಲ ಸ್ವಲ್ಪ ಒಳಗಡೆ ಸೈಡಿಗೆ ಹಾಕಿ ಆಯಿತಾ, ಆವಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ ಮತ್ತೊಂದು ಸತಿ ತೋರಿಸ್ತೀನಿ. ದಾರನ ಮೇಲಕ್ಕೆ ತಗೊಂಡು ಸೂಜಿಯಿಂದ ಕೆಳಗಡೆ ದಾರನ ಎಷ್ಟು ಸುತ್ತು ಬೇಕೋ ಅಷ್ಟು ಸುತ್ತು ಸುತ್ತಿ ಕೆಳಗಡೆ ಎಳ್ಕೊಳ್ಬೇಕು. ಆಮೇಲೆ ಅದು ಎಷ್ಟು ದೂರಕ್ಕೆ ಕಾಣ್ತಾ ಇದೆ ನೋಡಿ ಅದು ಸುತ್ತು, ಅದು ಇಟ್ಟು ಬಿಡೋಕ್ಕಾದರೂ ನೀವು ನೋಡ್ಬೋದು. ಅಥವಾ ನೀವು ಡಿಸೈನಿಗೆ ಹಾಕೋದಾದರೆ ಡಿಸೈನಿಗೆ ಒಂದು ಸತಿ ಈ ಥರ ಸುತ್ತಿ ಇಟ್ಟು ನೋಡ್ಕೊಳ್ಳಿ ಎಷ್ಟು ಬೇಕಾಗುತ್ತೆ ಅಂತ. ಆಮೇಲೆ ಕಂಟಿನ್ಯೂಸ್ ಹಾಕ್ತಾ ಹೋದರೆ ಆಯ್ತು ಅಷ್ಟೇ, ಸುತ್ತು ಸುತ್ತಿ, ಓಕೆನಾ.
bullion knot ಈಸಿನೇ, ಫಸ್ಟಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಹೆಚ್ಚು ಕಮ್ಮಿ ಆಗಬಾರ್ದು ಅಂದರೆ ನಾನು ಹೇಳೋ ಟಿಪ್ಸನ್ನೆಲ್ಲ ನೀವು ಫಾಲೋ ಮಾಡಿ. ಏನಂದರೆ ದಾರನ ತುಂಬ ದಾರಗಳನ್ನ ಲೂಸ್ ಬಿಟ್ಕೊಬೇಡಿ, ಹಾಗೆ ತುಂಬ ಟ್ವಿಸ್ಟೆಲ್ಲ ಮಾಡ್ಕೋಬೇಡಿ, ಲೈಟಾಗಿ ಹೀಗೆ ತಿರುಗಿಸ್ಕೊಳ್ಳಿ. ಆಮೇಲೆ ಎಷ್ಟು ದೂರಕ್ಕೆ ಬೇಕೋ ಅಷ್ಟು ದೂರಕ್ಕೆ ಫಸ್ಟು ಸುತ್ತಿ ಇಟ್ಟು ನೋಡಿ, ಆಮೇಲೆ ಸೂಜಿಯಿಂದ ಎಳ್ಕೊಳ್ಳಿ. ಎಳ್ಕೊಳ್ಳುವಾಗ ಎತ್ತುವಾಗೆಲ್ಲ ನೀವೇನು ಮಾಡಬೇಕು ಅಂದರೆ ದಾರನ ದಯವಿಟ್ಟು ಕೈಯಿಂದ ಬಿಡಬಾರ್ದು, ಓಕೆ? ಹಾಗಂತ ಟೈಟಾಗಿ ಎಳೆದಿಟ್ಕೋಬಾರ್ದು. ಇದೇನೋ ಪಾಪ್ಲಿನ್ ಕ್ಲಾತು ಗೊತ್ತಾಗಲ್ಲ, ಆದರೆ ನೀವು ಸಿಲ್ಕ್ ಬ್ಲೌಸಿಗೆಲ್ಲ ಡಿಸೈನ್ ಹಾಕುವಾಗ ಅದೆಲ್ಲ ತುಂಬ ಡೆಲಿಕೇಟ್ ಇರುತ್ತಲ್ವ, ಹರಿದೋಗ್ಬಿಡುತ್ತೆ ಬಟ್ಟೆ, ಮತ್ತು ಹೋಲ್ಸ್ ಎಲ್ಲ ದೊಡ್ಡ ದೊಡ್ಡದಾಗತ್ತೆ ನೀವು ದಾರದ ಮೇಲೆ ಶಕ್ತಿ ಪ್ರದರ್ಶನ ಮಾಡಿದರೆ. ಅದಕ್ಕೇನು ಮಾಡಬೇಕಾಗತ್ತೆ ಅಂದರೆ ದಾರನ ಆರಾಮಾಗಿ ಹಿಡ್ಕೋಬೇಕಾಗತ್ತೆ, ಆಯಿತಾ? ದಾರನ ತುಂಬ ಆರಾಮಾಗಿ ಹಿಡ್ಕೊಳ್ಳಿ, ಬಟ್ಟೆ ಮೇಲೆ ಪ್ರೆಷರ್ ಹಾಕಬೇಡಿ, ಓಕೆ? ಇನ್ನು ಅದು ಫ್ಲವರ್ ಹಾಕೋದು ತೋರಿಸ್ತೇನೆ ನೋಡಿ. ಈ ಟೈಪ್ ಇದು ಎರಡು ಟೈಪು. ಫಸ್ಟ್ ಟೈಪ್ಗಿಂತ ಸೆಕೆಂಡ್ ಟೈಪ್ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನೋಡಿ, ಎರಡು ಕೂಡ ಹಾಕಿ ಎರಡು ಕೂಡ ಪ್ರಾಕ್ಟೀಸ್ ಮಾಡಿ, ಯಾವುದು ಕೂಡ ಗೊತ್ತಿಲ್ಲ ಅಂತ ಅನ್ನಬಾರ್ದು. ಈಗ ನೀವೊಂದು ಆರಿ ವರ್ಕರ್ ಆಗ್ತಾಯಿದ್ದೀರಿ ಅಂದಮೇಲೆ ಪ್ರತಿಯೊಂದು ವಿಷಯನೂ ನಮಗೆ ಗೊತ್ತಿರಬೇಕು. ಯಾವುದು ಸುಲಭ ಇರುತ್ತೆ ಅದನ್ನು ಮಾತ್ರ ಕಲ್ತ್ಕೊಂಡ್ರೆ ಆರಿ ವರ್ಕರ್ ಆಗಲ್ಲ. ಆರಿ ವರ್ಕಿದು ಏನೇನಿದೆ ಎಲ್ಲನೂ ಕಲ್ತ್ಕೊಂಡ್ರೆ ಆರಿ ವರ್ಕರ್ ಆಗ್ತೀರ, ಓಕೆನಾ? ಯಾವತ್ತೋ ಯಾವುದಾದ್ರೂ ಒಂದು ಮೆಥಡು ಯಾವುದಕ್ಕಾದರೂ ಅವಶ್ಯವಾಗಿ ಬೇಕಾಗಿರುತ್ತೆ, ಆವಾಗ ಏನು ಮಾಡ್ತೀರಾ ಅಲ್ವಾ? ನೋಡಿ, ಈ ಥರ ಫ್ಲವರ್ಸನ್ನ ಹೇಗೆ ಹಾಕಬೇಕಂದ್ರೆ ಮಧ್ಯದಲ್ಲಿ ಒಂದು ಫ್ರೆಂಚ್ not ಹಾಕಿದ್ದೀನಿ, ಮತ್ತು ನಾನು ಈ ಥರ ಫ್ಲವರ್ನ ಹಾಕ್ತಾಯಿದ್ದೀನಿ, ಸೆಕೆಂಡ್ ಟೈಪ್ ಯೂಸ್ ಮಾಡ್ತಾಯಿದ್ದೀನಿ. ಈಗ ಒಂದು bullion knot ಹಾಕುವಾಗ ಸೆಕೆಂಡ್ ಹಾಕುವಾಗ ಏನು ಮಾಡಬೇಕಂದ್ರೆ ಒಂದು bullion ನಾಟಿನ ಮಿಡ್ಲಿಂದ ನೀವು ದಾರನ ಮೇಲಕ್ಕೆ ತೆಗೆದು ಮತ್ತೆ ಸುತ್ತಿ ಮತ್ತೆ ಇಟ್ಟು ಹಾಕ್ತಿರಲ್ವ, ಆವಾಗ ಸೆಕೆಂಡ್ bullion knot ಆಯಿತು. ಈಗ ಮೂರನೇ ಬುಲಿಯನ್ ಕೂಡ ಅದು ನೋಡಿ, ಅದು ಎರಡನೇ ಇದರಿಂದ ಮಿಡ್ಲಿಂದ ತಗೊಂಡೆ. ಆ ಥರ ನೀವು ತಗೋಬೇಕಾಗತ್ತೆ. ಈಗ ಮತ್ತೆ ತಗೊಳ್ಳುವಾಗ ನೋಡಿ, ಈ bullion ನಾಟ್ದ ಮಿಡ್ಲಿಂದ ತಗೊಂಡೆ, ಮಿಡ್ಲಿಂದ ತೊಗೊಬೇಕು. ಈ ಥರ ಮಿಡ್ಲು ಪೋರ್ಷನಿಂದ ತಗೊಂಡು ಸ್ವಲ್ಪ ಕಾಮನ್ ರೀತಿಯಲ್ಲಿ ಅಂದರೆ ಎಂಬೋಸ್ಟಾಗಿ ತಗೋಬೇಕು, ಫ್ಲ್ಯಾಟಾಗಿ ಚುಚ್ಚಬಾರ್ದು. ಎಷ್ಟು ರೋಲ್ ಮಾಡಿದ್ದೀರಾ ಅಷ್ಟೇ ಉದ್ದಕ್ಕೆ ನೀವು ಕೆಳಗಡೆ ದಾರನ ತಗೊಂಡೋದರೆ ಅದು ಫ್ಲ್ಯಾಟ್ ಆಗುತ್ತೆ. ಸ್ವಲ್ಪ ಹಿಂದೆ ನೀವು ತಗೊಂಡ್ರೆ ಅದು mullion knot ಆಗುತ್ತೆ, ಓಕೆನಾ? ಏನಂದರೆ ಒಂದು 10ರಿಂದ 12 ಸುತ್ತು ಸುತ್ತಿ ನೋಡಿ, ಅದು ಮಿನಿಮಮ್ 10ರಿಂದ 12 ಸುತ್ತು, ಓಕೆ?
ನಾನು ಜಸ್ಟ್ ನಿಮಗೆ ಈ ಮೆಥಡ್ ತೋರಿಸಿದ್ದು. ಈ bullion knot ಅಲ್ಲಿ ಬೇಕಾದ ಥರ ಡಿಸೈನ್ ಮಾಡ್ಬೋದು, ಲೀಫ್ ಫಿಲ್ಲಿಂಗು ಮಾಡ್ಬೋದು, ಫ್ಲವರ್ ಫಿಲ್ಲಿಂಗು ಮಾಡ್ಬೋದು, ಬೇರೆ ಬೇರೆ ಫಿಲ್ಲಿಂಗ್ಸ್ ಎಲ್ಲ ಮಾಡ್ಬೋದು. ಓಕೆ, ಬರೇ ಈ ಥರ ರೋಸ್ ಹಾಕ್ತಿದ್ದೀನಲ್ಲ ಅದು ಮಾತ್ರ ಮಾಡೋದು, ಬೇರೆ ಏನು ಬರಲ್ಲ ಮಾಡೋಕ್ಕೆ ಅಂತ ಏನಿಲ್ಲ. ಏನು ಬೇಕಾದರೂ ಫಿಲ್ಲಿಂಗ್ ಮಾಡ್ಕೋಬೋದು. ಏನಂದರೆ ಸ್ವಲ್ಪ ಥ್ರೆಡ್ಡೆಲ್ಲ ಜಾಸ್ತಿ ಬೇಕು, ಕೆಲಸ ಜಾಸ್ತಿ ಆಗುತ್ತೆ, ಮತ್ತು ಕೆಳಗಡೆ ಎಲ್ಲ ತುಂಬ ಗಂಟು ಗಂಟು ಹಾಕಬೇಕಾಗತ್ತೆ ಅಂತ ಅಷ್ಟೇ. ಆದರೆ ನೋಡಿಕೊಂಡು ಈ ಕೆಲವೊಂದು ಒಳ್ಳೊಳ್ಳೆ ಡಿಸೈನೆಲ್ಲ ಬರ್ತಾವಲ್ಲ, 3D ವರ್ಕಿನಾಗೆ ಎಂಬೋಸ್ಟಾಗಿ ಫ್ಲವರೆಲ್ಲ ಮಾಡ್ತಿರಲ್ಲ, ಅದಕ್ಕೆಲ್ಲ ಯೂಸ್ ಮಾಡ್ಕೊಳ್ಳಿ ಈ ಫ್ಲವರ್ಸನ್ನೆಲ್ಲ. ಓಕೆನಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.